ಅದ್ ಎದುರುಗಡೆ ರಾಹುಲ್ ಗಾಂಧಿದ್ ಹಾಕಿದಾರೋ ಯಾರ್ದೋ ಗೊತ್ತಿಲ್ಲ ನನ್ಗೆ, ಸರಿಯಾಗಿ ಕಾಣಿಸ್ತಾ ಇಲ್ಲ. ಇಲ್ಲ ಪ್ರಿಯಾಂಕಾದ್ ಹಾಕಿದಾರೋ ಎಲ್ಲ ಗೊತ್ತಿಲ್ಲ, ಯಾರ್ದು ಗೊತ್ತಿಲ್ಲ, ಹೆಸರು ಇಲ್ಲ ಅಲ್ಲಿ, ಯಾರ್ದು ಹೆಸರು ಇಲ್ಲ ಬಿಡಿ, ಆಯ್ತು.
ಇಲ್ಲಪ್ಪ,
ಹಾ,
ಆಯ್ತು
ಯಾವುದು ಇಲ್ಲ ಇಲ್ಲಿ, ಇಲ್ಲಿಲ್ಲ ಬಿಡಿ. ಹಾ, ಯಾವುದು ಇಲ್ಲ ಇಲ್ಲಿ, ನನ್ನ ನನ್ನ ಹತ್ರ ಇರೋದ್ರಾಗಿಲ್ಲ, ನಿಮ್ ಪತ್ರಿಕೆಯಲ್ಲಿ ಇರೋ ಇಟ್ಕೊಳ್ಳಿ ಬಿಡಿ, ಆಯ್ತು, ಬೇಡ ನಿಮ್ಮ ಹತ್ರ ವಾದ ಯಾಕೆ ನಾವು.
ಇದೆ ಸರ್, ದಯವಿಟ್ಟು ಫಸ್ಟ್ ಪ್ಯಾನಲ್ ಇದೆ ಇದೆ ನೋಡಿ. ಸಂಗಪ್ಪ, ಸಂಘ ಅಪ್ಪ ಅವ್ರ ಹೆಸರಿದೆ ರಾಹುಲ್ ಗಾಂಧಿ ಅವ್ರದಲ್ಲ.
ಹಾ ಹಾ ಆಯ್ತು,
ಪಾಕಿಸ್ತಾನ ಜಿಂದಾಬಾದ್ ಹೇಳುವವರಿಗೆ ನಿಮ್ಮಿಂದ ಇದೇ ಅಪೇಕ್ಷೆ ನಮಗೆ.
ಅರೆ ಯಾಕ್ರಿ
ಅಧ್ಯಕ್ಷರೇ,
ಆಯ್ತು,
ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳುವವರ ಹತ್ರ
ನಮ್ಮ ಊರಿಗೆ ಬನ್ನಿ, ನಮ್ಮ ಊರಿಗೆ
ಮಾತಾಡಿ,
ಇದೇ ಅಪೇಕ್ಷೆ ನಿಮ್ಮ ಹತ್ರ.
ಬನ್ನಿ.
ಅವ್ರಿಗೆ ಅವ್ರಿಗೆ ಹೇಳಿ ಅವ್ರು
ಸಂಘ ದೇಶಭಕ್ತಿ ಸಂಘಟನೆ,
ಆಯ್ತು,
ಅಧ್ಯಕ್ಷರೇ,
ಅರ್ಥ ಆಯ್ತಾ?
ಅಯ್ಯೋ ಏನ್ ಹೇಳಿದ್ರು ಕಲಿಯಲ್ಲ ಅವ್ರ ಬುದ್ಧಿ.
ಪಾಕಿಸ್ತಾನ ಜಿಂದಾಬಾದ್ ಹೇಳುವವರ ಹತ್ರ ನೀವೇನ್ ಮಾತಾಡಿದ್ರಿ? ಇಲ್ಲಿ ಅಂಟಿಕೊಂಡು ನಮ್ಮ.
ಮಾತಾಡಿ ಮಾತಾಡಲಿ. ಆಯ್ತು, ಕೂತ್ಕೊಳ್ಳಿ ಅಪ್ಪ, ನೀವು ಅಲ್ಲಿ ಅಲ್ಲಿ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಈಗ
ಏನು ಚೆನ್ನಾಗಿ ಕೂತ್ಕೊಳ್ಳಿ. ಏನು ಎ ಬಿ ಸಿ ಗೊತ್ತಿರೋದು ಮಾತಾಡ್ತೀರಿ ಆಗಾಗ.
ಇಲ್ಲ, ಹೆಸರು ಓದ್ಬಿಡ್ಲಿ ಸಾಹೇಬ್ರು ಅಂತ ಅಷ್ಟೇ ಸರ್.
ಸರ್ ಕೂತ್ಕೊಳ್ಳಿ. ಅಲ್ಲಿ ಪ್ರತಿಪಕ್ಷನಾಗಿ ಮಾತಾಡ್ತಿದ್ದಾರೆ, ನೀವೆಲ್ಲ ಮಾತಾಡ್ತಿದ್ದೇನೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಈಗ ಸಂಗಪ್ಪ ಅಂತ ಹೇಳಿ ಮಂಗಪ್ಪನವರು ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಾರ.
ಆಯ್ತು, ಒಂದು ಆಯ್ತು, ಓಕೆ. ಪ್ರತಿಪಕ್ಷ ನಾಯಕರು ಹೇಳಿಬೇಡಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದೇ ನಿಮಿಷ. ಸನ್ಮಾನ್ಯ ಸಭಾಧ್ಯಕ್ಷರೇ, ಆಗಲೇ ಅಶೋಕನ ಒಂದೇ ಮಿನಿಟ್, ಒಂದೇ ಅಶೋಕನ,
ಯಾವ್ದಾದ್ರಿರ್ಲಿ, ತ್ರಾಸ ಏನಾಯ್ತು ನಿಮಗ? ಸಂಗಪ್ಪ ಇರ್ಲಿ ಮಂಗಪ್ಪ ಇರ್ಲಿ, ತ್ರಾಸ ಏನಾಯ್ತು ನಿಮಗ?
ಒಂದೇ ಒಂದು ತಮ್ಮಲ್ಲಿ ಮನವಿ,
ನಿಮ್ಗೆ ಯಾಕೆ
ಒಂದೇ ಅಶೋಕ
ಅವರು ಕಾನೂನು
ತ್ರಾಸ ಆಯ್ತು?
ಒಂದೇ ಒಂದೇ ನಿಮಿಷ.
ಓ ಮಾತಾಡು
ವಿರುದ್ಧವಾಗಿದೆ ಅಂತ ಇದ್ದಾರೆ. ಯಾವ ಕಾನೂನನ್ನ ಉಲ್ಲಂಘನೆ ಮಾಡಿದೀನಿ ಹೇಳ್ಬಿಟ್ರೆ ನನಗೆ ಅನುಕೂಲ ಆಗುತ್ತೆ ಉತ್ತರ ಕೊಡಕ್ಕೆ.
ಸನ್ಮ ಸನ್ಮಾನ್ಯ ಅಧ್ಯಕ್ಷರೇ, ಪ್ರಿಯಾಂಕ, ಸನ್ಮಾನ್ಯ ಅಧ್ಯಕ್ಷರೇ, ಆಗಲೇ ಮೊದಲನೇ ಅವಧಿಯಲ್ಲಿ ಮಾತಾಡುವಾಗ ಮಾನ್ಯ ಗ್ರಾಮೀಣ ಅಭಿವೃದ್ಧಿ ಸಚಿವರು ನಾನು ನಾಳೆನೂ ಕೊಡ್ತೇನೆ, ನಾಳೆನೂ ಕೊಡ್ತೇನೆ ಅಂತ ಅತ್ಯಂತ ದರ್ಪದಿಂದ ಬಂದು ಮಾತನಾಡಿದರು. ಕೊಡ್ಲಿ, ಅವ್ರದ್ದೇನು ಅವ್ರ ಕಡೆ ಸರ್ಕಾರ ಐತಿ, ಬಹುಮತ ಐತಿ, ಕೊಡ್ಲಿ. ಆದ್ರ ಎರಡೂವರೆ ವರ್ಷದೊಳಗ ಇಲಾಖೆಯ ಪ್ರಗತಿಯ ಬಗ್ಗೆ ಒಂದು ಅಡ್ವರ್ಟೈಸ್ ಕೊಡನ್ರಿ, ಇಲಾಖೆಯ ಪ್ರಗತಿಯ ಬಗ್ಗೆ ಒಂದು ಅಡ್ವರ್ಟೈಸ್ ಕೊಡನ್ರಿ.
ಓಕೆ, ಪ್ರತಿಪಕ್ಷ ನಾಯಕ ಮಾತಾಡ್ತಾರೆ ನೋಡಿ.
ಅಧ್ಯಕ್ಷರೇ, ಇಲ್ಲಿ ಸ್ಪಷ್ಟವಾಗಿ
ಇವತ್ತು ಬಹಳಷ್ಟು ಜನ ಮಾತಾ ಬಹಳಷ್ಟು ಸಬ್ಜೆಕ್ಟ್ ಇದೆ ಮಾತಾಡ್ಲಿಕ್ಕೆ. ಇದರಲ್ಲಿ ಇದು ಕೂಡ ಸ್ವಲ್ಪ ಚರ್ಚೆ ಆಗ್ಬೇಕು, ಹೌದು. ಅದನ್ನೇ ತಿರುಗಿಸಿ ತಿರುಗಿಸಿ ತಿರುಗಿಸು ಅಲ್ಲ, ನಾವು ಮುಂದೆ ಹೋಗ್ಬೇಕಲ್ಲ. ಇಲ್ಲಿ ಎಷ್ಟು ಆ ಒಂದು ಒಂದನೇ ರಾಜ್ಯಪಾಲ ಭಾಷಣದಲ್ಲಿ ಎಷ್ಟು ಬೇರೆ ಬೇರೆ ಸಬ್ಜೆಕ್ಟ್ಗಳಿದೆ ಮಾತಾಡ್ಲಿಕ್ಕೆ. ಎಲ್ಲ ವಿಚಾರ ಚರ್ಚೆ ಮಾಡಿ ಎಲ್ಲರಿಗೂ ಕೂಡ ಅವಕಾಶ ಇದೆ. ತಾವೆಲ್ಲರೂ ಕೂಡ ಅದಕ್ಕೆ ಅವಕಾಶ ಮಾಡಿ ಕೊಡ್ಬೇಕಂತ ಕೋರ್ತೇನೆ. ಇದೇನು ಬೇಗ ಒಂದು ಮಾನ್ಯ ಪ್ರತಿಪಕ್ಷ ನಾಯಕರು.
ಸನ್ಮಾನ್ಯ ಅಧ್ಯಕ್ಷರೇ, ಇದು ಕಾನೂನು ಪ್ರಕಾರನೂ ಇಲ್ಲಿಗಲ್ಲು. ಈಗ ತಾವೇನಾದರೂ ಒಂದು ಹೇಳಿಕೆ ಕೊಟ್ರೆ ಇಲ್ಲಿ ವಿಧಾನಸಭೆ ಒಳಗಡೆ ಕೊಟ್ಟಿರ್ತೀರಾ ಅಂತ ಇಟ್ಕೊಳ್ಳಿ, ನಾವು ಅದನ್ನ ತಿರುಚಿ ಅದನ್ನ ತಿರುಚಿಬಿಟ್ಟು ಖಾದರ್ ಅವರು ಹಿಂಗ್ ಬೈದ್ರು ಯಾರನ್ನೋ ಅಂತ ಹೇಳ್ಬಿಟ್ಟು ನಾವು ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಟ್ರೆ ಅದು ನಿಮ್ಮ ವೈಯಕ್ತಿಕ ಹಕ್ಕಿಗೆ ಚ್ಯುತಿ ತರಾಗಲ್ಲ ಅದು. ಇಲ್ಲಿ ಮಹಾತ್ಮ ಗಾಂಧೀಜಿಯವರು ಅದು ಸರಿಯಾಗಿ ಅವ್ರ ಫೋಟೋನೂ ಹಾಕಿಲ್ಲ, ಅವರು ಮಹಾತ್ಮ ಗಾಂಧೀಜಿ ತರ ಫೋಟೋನೂ ಹಾಕಿಲ್ಲ. ಹಾ, ಗಾಂಧಿ ಬಗ್ಗೆ ಬಹಳ ಮಾತಾಡ್ತಾರೆ. ಇಲ್ಲಿ ಗಾಂಧೀಜಿ ಹೇಳ್ದೇ ಇರೋದು, ಗಾಂಧೀಜಿ ಇದ್ದಾಗ ಈ ನರೇಗಾ ಇತ್ತ? ಗಾಂಧೀಜಿ ಬಂದ್ಬಿಟ್ಟು ಆ, ಈ ಪದಗಳನ್ನೆಲ್ಲ ಏನು ಹತ್ತು ಪದಗಳು ಕೊಟ್ಟಿದ್ದಾರೆ, ಏನೇನೋ ನರೇಗಾದ ಬಗ್ಗೆ, ಆ, ಅಯ್ಯೋ ಗಾಂಧೀಜಿ ನಿಮ್ಮ ಹೆಸರನ್ನು ತೆಗೆದು ಹಾಕಿ ಈ ತರದೆಲ್ಲ. ಗಾಂಧೀಜಿ ಎಂದಾದ್ರೂ ನನ್ನ ಹೆಸರು ಹಾಕುವಂತ ಜನ್ಮದಲ್ಲಿ ಯಾರಿಗಾದ್ರೂ ಹೇಳಿದ್ರ? ಎಂದಾದ್ರೂ?